ಬಿಗ್ ಬಾಸ್ ಮನೆಯೊಳಗೆ ನಡೆದೇ ಹೋಯಿತು ಈಗ ಅಚಾತುರ್ಯ ಅಂತ ಹೇಳ್ಬೋದು. ಹೌದು, ಹೃದಯಘಾತದಿಂದ ಈಗ ಸ್ಪರ್ಧಿ ಸಾವನ್ನಪ್ಪಿದ್ದಾರೆ. ಏನಿದು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಗ್ ಬಾಸ್ ಸೀಸನ್ ಅನ್ನೋದು ಕನ್ನಡದಲ್ಲಿ ಈಗ ಒಂದು ಮಟ್ಟಿಗೆ ಹಿಟ್ ಪಡೆದುಕೊಂಡಿದೆ ಅಂತ ಕೂಡ ಹೇಳ್ಬೋದು. ಅತಿ ದೊಡ್ಡ ಮಟ್ಟಿಗೆ ಹಿಟ್ ಆಗಿಲ್ಲ ಅಂದ್ರೂ ಕೂಡ ಈಗ ಒಂದು ಮಟ್ಟಿಗೆ ಹಿಟ್ ಪಡೆದುಕೊಂಡಿದೆ. ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ ಸೀಸನ್ 8 ನಡೀತಿರುವಂಥ ತೆಲುಗುನಲ್ಲಿ ಗಂಗವ್ವ ಎಂಬುವರಿಗೆ ತೀವ್ರ ಹೃದಯಾಘಾತವಾಗಿ ಕುಸಿದು ಬಿದ್ದಿದ್ದಾರೆ. ತಕ್ಷಣ ಅವರನ್ನ ಖಾಸಗಿ ಆಸ್ಪತ್ರೆಗೆ ಈಗ ಬಿಗ್ ಬಾಸ್ ತಂಡನೂ ಕೂಡ ದಾಖಲಿಸಿದೆ. ಇನ್ನು ಬಿಗ್ ಬಾಸ್ ಹೆಚ್ಚಿನ ತಂಡ ಚಿಕಿತ್ಸೆ ಬೇಕು ಮತ್ತು ಎಂಜಿಯೋಗ್ರಫಿ ಮಾಡಬೇಕಾಗುತ್ತೆ ಅಂತ ಸಹ ಹೇಳಲಾಗಿದೆ. ಇನ್ನು ಗಂಗವ್ವ ಅವರು ಖ್ಯಾತ ಯೂಟ್ಯೂಬರ್ ಅಂತ ಹೇಳಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿದ್ದರು. ಇನ್ನು ಮನೆಯೊಳಗಿದ್ದಂಥ ಸೆಲೆಬ್ರಿಟಿಗಳ ಜೊತೆ ಚೆನ್ನಾಗಿ ಹೊಂದ್ಕೊಂಡಿದ್ರು ಕೂಡ. ಗಂಗವ್ವ ಅವರು ಒಂದು ಹಳ್ಳಿಯಿಂದ ಬಂದಂಥ ಒಂದು ಹೆಣ್ಣುಮಗಳಾಗಿದ್ದಾರೆ. ಸದ್ಯ 65ರ ವಯಸ್ಸಿನಲ್ಲಿ ಬಿಗ್ ಬಾಸ್ಗೆ ಬಂದಂಥ ಹೆಗ್ಗಳಿಕೆ ಮತ್ತು ಪ್ರಥಮ ಮಹಿಳೆ ಅಂತಲೂ ಕೂಡ ಇವರಿಗೆ ಹೆಸರು ಕೂಡ ಇತ್ತು. ಸದ್ಯ ಗಂಗವ್ವನೇ ಗೆಲ್ತಾರೆ ಅಂತಲೂ ಕೂಡ ಅಂದುಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ತೀವ್ರ ಹೃದಯಘಾತವಾಗಿ ಸಾವು ಬದುಕಿನ ಹೋರಾಟವನ್ನು ಈಗ ಮಾಡ್ತಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಸದ್ಯ ಈಗ ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ಬಿಗ್ ಬಾಸ್ ತಂಡ ಚಿಕಿತ್ಸೆಯನ್ನು ಕೊಡ್ತಾ ಇದೆ. ಇನ್ನೊಂದು ಕಡೆ ಗಂಗವ್ವ ಅವರನ್ನು ಆರೋಗ್ಯದ ದೃಷ್ಟಿಯಿಂದ ಈಗ ಹೆಲ್ಮೆಟ್ ಕೂಡ ಮಾಡಿದ್ದಾರೆ ಈ ವಾರ ಅಂತಲೇ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದಂಥ ಇಂಥ ವಯಸ್ಸಿನಲ್ಲಿ ಆಡಬೇಕಾದ ಹುಮ್ಮಸ್ಸು ಇಟ್ಕೊಂಡಂಥ ಗಂಗಾ ಅವರಿಗೆ ಒಂದು ರೀತಿ ನೋವಾಗಿದೆ ಅಂತಲೇ.